ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನೋಡಿ, ಇವತ್ತೊಂದು ಹೊಸ ರುಚಿಯೊಂದಿಗೆ ಬಂದಿದ್ದೇನೆ. ಬೆಳಗಿನ ತಿಂಡಿ. ಬೆಳಗಿನ ತಿಂಡಿ ಮಾಡೋದೇ ಎಲ್ರಿಗೂ ತಲೆ ಬಿಸಿಯಾಗಿರ್ತದೆ. ಅದರಲ್ಲಿ ನಾನೀಗ ನಿಮಗೆ ಈಸಿಯಾಗಿ ಟೇಸ್ಟಿಯಾದ ಸಾಫ್ಟಾದ ಒಂದು ರವೆ ಇಡ್ಲಿಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಈ rava idli ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ ಅಂದರೆ ನೋಡಿ, ಹೋಟೆಲ್ ರೀತಿಯಲ್ಲಿದೆ. ಹೋಟೆಲ್ ರೀತಿಯಲ್ಲೇ ನಾವು ಮನೇಲಿ ಮಾಡ್ಬೋದು. ಯಾವ ರೀತಿ ಯಾವ ರೀತಿ ಈಸಿಯಲ್ಲಿ ನಾವು ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ, ಈ ಇಡ್ಲಿಯನ್ನು ನಾನು ಇವತ್ತು ಈರುಳ್ಳಿ ಚಟ್ನಿ ಒಟ್ಟಿಗೆ ಸರ್ವ್ ಮಾಡಿದ್ದೇನೆ. ಇಡ್ಲಿ ಅಂತೂ ತುಂಬ ಸೂಪರಾಗಿ ಬಂದಿದೆ, ತುಂಬ ಟೇಸ್ಟಿಯಾಗೂ ಇದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೇನೆ, ಬನ್ನಿ. ಮೊದಲಿಗೆ ಒಂದು ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ ಮತ್ತು ಗೋಡಂಬಿ ಚೂರುಗಳನ್ನು ಎರಡು ಸ್ಪೂನ್ ಹಾಕಿದ್ದೇನೆ. ಇದಾದ ನಂತರ ಕೊ ಕರಿಬೇವನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಾಯಿದ್ದೇನೆ. ಇದನ್ನು ನಾವು ಕಡಿಮೆ ಉರಿ ಇಟ್ಕೊಂಡು ಎರಡೇ ನಿಮಿಷ ಫ್ರೈ ಮಾಡ್ಕೊಳ್ಬೇಕು, ತುಂಬ ಫ್ರೈ ಆಗಬಾರ್ದು. ಹಾಗಾಗಿ ಎರಡೇ ನಿಮಿಷಕ್ಕೆ ಫ್ರೈ ಆದ ನಂತರ ನಾನಿಲ್ಲಿ ಉಪ್ಪಿಟ್ಟು ರವೆಯನ್ನು ಎರಡು ಬಟ್ಲು ತೊಗೊಂಡಿದ್ದೇನೆ. ಎರಡು ಬಟ್ಲು ರವೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ಳೋ ಐದರಿಂದ ಆರು ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ ರವೆಯನ್ನು. ನೋಡಿ, ಈ ರೀತಿ ನೀವು ರಾತ್ರಿ ಸಹ ಮಾಡಿಡ್ಬೋದು. ನೈಟಲ್ಲಿ ಬೆಳಗ್ಗೆ ತಿಂಡಿಗೆ ಗಡಿಬಿಡಿಯಲ್ಲಿ ಬೆಳಗ್ಗೆ ಎದ್ದಾಗೋದಿಲ್ಲ ಅನ್ನೋರು ರಾತ್ರಿ ನೀವು ಫ್ರೈ ಮಾಡಿ ಈ ರೀತಿ ಇಟ್ಕೊಂಡ್ರೆ ಬೆಳಗ್ಗೆ ಆಗುವಾಗ ತಣ್ಣಗಾಗಿರ್ತದೆಲ್ಲ. ನಾವು ಇದನ್ನು ಫ್ರೈ ಆದಮೇಲೆ, ಇದು ತಣ್ಣಗಾದಮೇಲೆ ಯೂಸ್ ಮಾಡಲಿಕ್ಕೆ, ಅದಕ್ಕೆ ರಾತ್ರಿ ಮಾಡಿಟ್ಟರೆ ಬೆಳಗ್ಗೆಗೆ ಈಸಿ ಆಗ್ತದೆ. ನೋಡಿ, ಇಲ್ಲಿ ತಣ್ಣಗಾಗಿದೆ. ತಣ್ಣಗಾದ ನಂತರ ಎರಡು ಕಪ್ ಮೊಸರನ್ನು ಹಾಕ್ತಾಯಿದ್ದೇನೆ ನಾನು ಇದಕ್ಕೆ. ಎರಡು ಕಪ್ ರವೆ ತಗೊಂಡ್ರೆ ಎರಡು ಕಪ್ಪು ಮೊಸರು, ಎರಡು ಕಪ್ ನೀರು, ಇಷ್ಟು ಯೂಸ್ ಆಗ್ತದೆ ಇದಕ್ಕೆ. ಈಗ ಮೊದಲಿಗೆ ನಾನು ಎರಡು ಕಪ್ ಮೊಸರನ್ನು ಹಾಕಿ ರವೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಚೆನ್ನಾಗಿ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ಚೆನ್ನಾಗಿ ಕಲಸಾದ ನಂತರ ಇದನ್ನು ಒಂದು ಹತ್ತು ನಿಮಿಷಕ್ಕೆ ನಾವು ರೆಸ್ಟ್ ಇಡಬೇಕು. ಮೀನ್ಸ್ ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಹಾಗೆ ಸೆಟ್ ಆಗಲಿಕ್ಕೆ ಬಿಡಬೇಕು ಮೊಸರು ಹಾಕಿ ಕಲಸಿದ ನಂತರ. ಈಗ ಮೊಸರು ಹಾಕಿದ ನಂತರ ಏನು ಈ ರವೆ ಎಲ್ಲ ಮೊಸರನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡು ಸಾಫ್ಟ್ ಆಗಬೇಕು ರವೆ. ನಾನಿಲ್ಲಿ ಸೋಡಾ ಯೂಸ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ನೀವು ಬಿಡಬೇಕು. ಇದನ್ನು ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ನಾವು ಇಲ್ಲಿ ತರಕಾರಿಗಳನ್ನೆಲ್ಲ ಕಟ್ ಮಾಡುವಂಥದ್ದನ್ನು ಮಾಡ್ಕೊಳ್ಬೋದು. ಅಷ್ಟರೊಳಗಿದು ಟೆನ್ ಮಿನಿಟ್ಸ್ ನೆಂದಿರ್ತದೆ. ನೋಡಿ, ಈ ರೀತಿ ಮೊಸರೆಲ್ಲ ಹೀರ್ಕೊಂಡು ರವೆ ಸಾಫ್ಟಾಗಿದೆ. ಹಾಗೆ ಇದೆಲ್ಲ ಆದ ನಂತರ ಇದಕ್ಕೊಂದು ಕಪ್ ನೀರು ಹಾಕ್ಕೊಳ್ಳುವ ನಾವು. ಈಗ ಫಸ್ಟ್ ಒಂದು ಕಪ್ ನೀರು ಸೇರಿಸಿ ಚೆನ್ನಾಗಿ ಕಲಿಸ್ಕೊಳ್ಳೋಣ.
ಇದನ್ನು ಈ ಮಿಶ್ರಣವನ್ನು ಚೆನ್ನಾಗಿ ರಾತ್ರಿಯೇ ನೀವು ರವೆ ಎಲ್ಲ ಫ್ರೈ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆಗೆ ಈಸಿ ಆಗ್ತದೆ ನಿಮಗೆ. ಬೆಳಗ್ಗೆ ಎದ್ದ ಕೂಡಲೇ ನಾವು ರವೆಗೆ ಮೊಸರು ಹಾಕಿ ಕಲಸಿಟ್ರೆ ಇನ್ನು ಬಾಕಿ ಕೆಲಸ ಮಾಡೋ ತನಕ ಅದು ನೆನೀತದೆ. ಅಲ್ಲಿಗೆ ನೋಡಿ, ಈಗ ಆಗಿದ ನಂತರ ಇದಕ್ಕೆ ನಾನು ಒಂದು ಕ್ಯಾರೆಟ್ ತುರಿಯನ್ನು ತುರಿದಿಟ್ಕೊಂಡಿದ್ದೇನೆ, ಅದನ್ನು ಸೇರಿಸಿದ್ದೇನೆ. ಮತ್ತು ಒಂದು ಬಟ್ಲು ಸಬ್ಬಸಿಗೆ ಸೊಪ್ಪುಂಟು, ಅದನ್ನು ಹಾಕಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ, ಇಷ್ಟೇ, ಇನ್ನೇನು ಹಾಕಲಿಕ್ಕಿಲ್ಲ. ಇನ್ನೊಂದು ಬಟ್ಲು ನೀರು ಹಾಕಿ ಚೆನ್ನಾಗಿ ಇಡ್ಲಿ ಅದಕ್ಕೆ ಇಡ್ಲಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಳ್ಬೇಕು. ನೋಡಿ, ಇದೆಲ್ಲ ಆದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೋಡಿ, ಇಷ್ಟೇ. ನಾನು ನೀರು ಸಹ ಜಾಸ್ತಿ ಯೂಸ್ ಮಾಡಿಲ್ಲ. ಎರಡು ಬಟ್ಲು ನೀರು, ಎರಡು ಬಟ್ಲು ಮೊಸರು, ಎರಡು ಬಟ್ಲು ರವೆಗೆ ಆ ಅಳತೆ ಮೇಲೆ ಮಾಡಿದರೆ ಪರ್ಫೆಕ್ಟಾಗಿ ನಿಮಗೆ ಇಡ್ಲಿ ಸ್ಟ್ರಕ್ಚರ್ ಬರ್ತದೆ. ನೋಡಿ, ಈ ರೀತಿ ಇಡ್ಲಿ ಬ್ಯಾಟರ್ ರೆಡಿ ಆಯಿತು ನಮ್ಮದು ರವೆ ಇಡ್ಲಿಗೆ. ಇದಾದ ನಂತರ ನಾವು ಇಡ್ಲಿ ಪ್ಲೇಟಿಗೆ ಎರಡು ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಕೊಳ್ಳುವ. ಇದಕ್ಕೆ ನೀವು ತುಪ್ಪ ಬೇಕಿದ್ದರೆ ಮನ್ ನಿಮಗೆ ಯಾವುದು ಯೂಸ್ ಮನೇಲಿ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎಣ್ಣೆಯನ್ನು ಹಚ್ತಾ ಇದ್ದೇನೆ. ನೋಡಿ, ಎಣ್ಣೆ ಎಲ್ಲ ಹಚ್ಚಾದ ನಂತರ ಇಲ್ಲಿ ಜಸ್ಟ್ ಡೆಕೋರೇಷನಿಗೆ ಅಂತೇಳಿ ನಾನು ಒಂದೊಂದು ಗೋಡಂಬಿಯನ್ನು ಇಡ್ತಾ ಇದ್ದೇನೆ. ಇದರೊಟ್ಟಿಗೆ ಟೊಮೆಟೊ ಸ್ಲೈಸನ್ನು ಸಹ ಯೂಸ್ ಮಾಡ್ಬೋದು ನಿಮಗೆ. ನಾನಿಲ್ಲಿ ಟೊಮೆಟೊವನ್ನು ಯೂಸ್ ಮಾಡ್ತಾಯಿಲ್ಲ. ನೋಡಿ, ಈ ರೀತಿ ಗೋಡಂಬಿ ಇಟ್ಟಾದ ನಂತರ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೇನೆ. ಎಲ್ಲದಕ್ಕೂ ಸೆಟ್ ಮಾಡಿ ಆದ ನಂತರ ಇದನ್ನು ನಾವು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಬೇಕಾಗ್ತದೆ. ಹತ್ತು ನಿಮಿಷ ದೊಡ್ಡ ಉರಿಯಲ್ಲಿ, ಐದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಹದಿನೈದು ನಿಮಿಷ ಇಡ್ಲಿಯನ್ನು ಬೇಯಿಸಿದರೆ ಪರ್ಫೆಕ್ಟಾದ ಇಡ್ಲಿ ನಮಗೆ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ನೋಡಿ, ಎಷ್ಟು ಈಸಿಯಲ್ಲಿ ಸಹ ಬರ್ತದೆ. ನೋಡಿ, ಈ ರೀತಿಯಾಗಿ ರವೆ ಇಡ್ಲಿಯನ್ನು ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ, ಎಷ್ಟು ನೋಡಿ ಹೋಟೆಲ್ ರೀತಿಯಲ್ಲೇ ನಮಗೆ ರವೆ ಇಡ್ಲಿ ರೆಡಿಯಾಗಿದೆ. ನೋಡಿದ್ರಲ್ಲ, ಎಷ್ಟು ಈಸಿಯಾಗಿ ಮನೆಯಲ್ಲಿಯೇ ನಾವು ಹೋಟೆಲ್ ಸ್ಟೈಲದ ರವೆ ಇಡ್ಲಿಯನ್ನು ಮಾಡ್ಕೊಳ್ಬೋದು ಅಂತೇಳಿ ನಾನು ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಇದನ್ನೊಮ್ಮೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಪರ್ಫೆಕ್ಟಾಗಿದೆ, ಎಷ್ಟು ಚೆನ್ನಾಗಿದೆ. ಇದನ್ನು ನೀವು ಕಾಯಿ ಚಟ್ನಿ ಅಥವಾ ಈರುಳ್ಳಿ ಚಟ್ನಿ ಯಾವುದ್ರೊಟ್ಟಿಗಾದರೂ ಸರ್ವ್ ಮಾಡ್ಬೋದು. ನೋಡಿ, ಈ ರೀತಿ ಸಾಫ್ಟಾಗಿದೆ. ಇದು ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಆಗ್ತದೆ. Thank you for watching.